ರಾಜ್ಯದಲ್ಲಿ ತಿಳಿದಿರೋ ವಿಷಯನೇ. ಇವತ್ತು ಸರ್ಕಾರ ಎಲ್ಲ ಜನಾಂಗದವ್ರಿಗೂ ಜಾತಿ ಜನಗಣತಿ ಮಾಡಲು ನಿರ್ದೇಶನದಿಂದ ನಮ್ಮದು ಈಗ ರಾಜ್ಯದಲ್ಲಿ ಸುಮಾರು ನಾವು ಮೂವತ್ತೈದು ಲಕ್ಷದಿಂದ ನಲವತ್ತು ಲಕ್ಷ ಜನಸಂಖ್ಯೆ ಇದೆ ರಾಜ್ಯದಲ್ಲಿ ರೆಡ್ಡಿ ಜನಾಂಗ. ಆದ್ದರಿಂದ ನಮ್ಮ ಸ್ವಾಮಿಗಳಾದಂಥ ವೇಮನ ಸ್ವಾಮೀಜಿಯವರು ಮತ್ತು ನಮ್ಮ ರಾಜ್ಯ ನಾಯಕರುಗಳಂಥ ರೆಡ್ಡಿ ನಾಯಕರೆಲ್ಲ ಸೇರಿ ಇವತ್ತು ಜಾತಿ ಜನಗಣತಿ ಸರ್ವೆಗೆ ಬಂದಾಗ ನೀವು ನಮ್ಮ ರೆಡ್ಡಿ ಕುಲ ಬಾಂಧವರಿಗೆ ಆ ಫಾರ್ಮ್ಯಾಟ್ನಲ್ಲಿ ರೆಡ್ಡಿ ಕುಲ ಬಾಂಧವರೇ ಅಂತ ರೆಡ್ಡಿಗಳೇ ಅಂತ ಬರೆಸಬೇಕು ಅಂತ ಒಂದು ನಿರ್ದೇಶನ ಮಾಡಿರ್ತಾರೆ. ಜಾತಿ ರೆಡ್ಡಿ, ಉಪಜಾತಿ ರೆಡ್ಡಿ, ಅದಕ್ಕೆ ಕೋಡ್ ನಂಬರ್ ಬಂದು ಸಾವಿರದ ಇನ್ನೂರ ಇಪ್ಪತ್ತೆರಡು. ಈ ಕೋಡ್ನಲ್ಲಿ ಹಿಂದೂ ಅಂತ ಹಾಕಿ ರೆಡ್ಡಿ ಅಂತ ಬರೆಸ್ಬೇಕಂತ ಹೇಳಿ ನಾವು ಇವತ್ತು ನಮ್ಮ Mulbagal ತಾಲೂಕಿನ ಎಲ್ಲ ನಮ್ಮ ಕುಲಬಾಂಧವರು, ರೆಡ್ಡಿ ಕುಲಬಾಂಧವರಿಗೆಲ್ಲರಿಗೂ ನಾವು ತಿಳಿಸೋದೇನೆಂದರೆ, ಯಾವುದೇ ಫಾರ್ಮೆಟ್ನಲ್ಲಿ ಕೂಡ ದಯವಿಟ್ಟು ಯಾರು ಏನು ಹೇಳಿದ್ರು ಕೂಡ ಬರೀಬಾರ್ದು. ಅವ್ರೇನಿದ್ರು ಹಿಂದೂ ರೆಡ್ಡಿ ಅನ್ನೋದ್ರಿಂದ ಬರೆಸ್ಬೇಕಂದ್ಬಿಟ್ಟು ಎಲ್ಲರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಈಗ ಕೆಲವು ಇದ್ರ ಪ್ರಕಾರ ಈ ಗೌಡ ರೆಡ್ಡಿ ಅನ್ನೋದು ಕನ್ಫ್ಯೂಸ್ ಅಲ್ಲಿ ಇದ್ದಾರೆ. ಒಂದು ಸುದ್ದಿ ಪ್ರಕಾರ ಎಲ್ಲರೂ ಒಂದೇ ಅನ್ನೋ ಟೈಪಲ್ಲಿ ಒಂದು ಮಾಹಿತಿ ಬಿಡ್ತಾರೆ. ಅದಕ್ಕೆ ಅದಕ್ಕೆ
ಇಲ್ಲ, ಒಕ್ಕಲಿಗ ಬೇರೆ, ರೆಡ್ಡಿ ಬೇರೆ.
ಈಗ ನಮ್ಮದೇ ಸಪ್ರೇಟ್ ಮಾಡಿದ್ರು. ಈಗ ನಮ್ಮ ವೇಮನ ಸ್ವಾಮೀಜಿ ನಮ್ಮ ಗುರುಗಳಾದಂಥವರು ನಮಗೆ ಯಾವುದೇ ಒಂದು ರೆಡ್ಡಿ ಕುಲಬಾಂಧವರಿಗೆ ಸವಲತ್ತು ಸಿಗ್ತಾ ಇಲ್ಲ ರಾಜ್ಯದಲ್ಲಿ ಸರ್ಕಾರದಿಂದ ಆಗಲಿ. ಅದರಿಂದ ಈಗ ನಮ್ಮದೇ ಒಂದು ಸಪ್ರೇಟ್ ಕೋಡ್ ಕೊಟ್ಟು ನಮ್ಮದೇ ಸಪ್ರೇಟ್ ರೆಡ್ಡಿ ಜನಾಂಗದೇ ಒಂದು ಸಪ್ರೇಟ್ ಮಾಡಿದ್ರೆ ನಮ್ಮ ಮುಂದೆ ನಮ್ಮ ಮಕ್ಕಳಿಗಾಗಲಿ ನಮ್ಮ ಪೀಳಿಗೆಗಾಗಲಿ ಒಂದು ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವೇ ಸಪ್ರೇಟ್ ಮಾಡಿ ನಮ್ಮ ಮೇಲೆ ಇರ್ತಕ್ಕಂಥ ನಮ್ಮ ಕುಲಬಾಂಧವರು ರೆಡ್ಡಿ ಕುಲಬಾಂಧವ ರಾಜ್ಯದಲ್ಲಿರೋರು ಒಂದು ನಿರ್ದೇಶನ ನೀಡಿರ್ತಾರೆ. ಅದರ ಪ್ರಕಾರ ಮುಂದೆ ನಾವು ಈಗ ಬೇರೆ ಬೇರೆ ನಿಗಮಗಳಿದ್ದಾವೆ. ಈಗ ರೆಡ್ಡಿ ನಿಗಮ ಇದುವರೆಗೂ ಇಲ್ಲ. ಈಗ ರೆಡ್ಡಿಗಳಿಗೆ ಏನು ಸವಲತ್ತು ಸಿಗ್ತಾ ಇಲ್ಲ. ಆದ್ದರಿಂದ ಇವತ್ತು ನಾವು ರೆಡ್ಡಿ ಅನ್ನೋದೇ ಒಂದು ಸಪ್ರೇಟ್ ಮಾಡಿ ಕೋಡ್ ಸರ್ಕಾರದಿಂದನೇ ಸಾವಿರದ ಇನ್ನೂರ ಇಪ್ಪತ್ತೆರಡು ಕೋಡ್ ಕೊಟ್ಟಿದ್ದಾರೆ. ಆ ಕೋಡ್ನಲ್ಲಿಂದ ನಾವು ಹಿಂದೂ ರೆಡ್ಡಿ ಅನ್ನೋದೊಂದು ಮೆನ್ಷನ್ ಮಾಡಿ ನಮ್ಮ ಜನಾಂಗ ಎಷ್ಟಿದೆ ಅಂತ ನಾವು ಸರ್ಕಾರಕ್ಕೆ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಇದನ್ನು ಮಾಡ್ತೀವಿ.
ಇವಾಗ ಯಾವ ಥರ ಇದೆ ಸರ್ಟಿಫಿಕೇಟ್, ಜಾತಿ ಸರ್ಟಿಫಿಕೇಟ್ ಅಲ್ಲಿ ನಿಮ್ಮದು ಒಕ್ಕಲಿಗ ಅಂತ ಇದೆಯಾ?
ಹಾಂ, ಒಕ್ಕಲಿಗ.
ಈ ಮೊದಲು ರೆಡ್ಡಿ ಒಕ್ಕಲಿಗ ಅಂತ ಬರ್ತಾರೆ.
ರೆಡ್ಡಿ
ಇವಾಗ
ಅಲ್ಲ, ಈಗ ಪ್ರೆಸೆಂಟು ಇವಾಗ ಇವಾಗ ನಡೀತಾ ಇರೋದು.
ಒಕ್ಕಲಿಗ ಅಂತಿದೆ.
ಈಗ ಪ್ರೆಸೆಂಟ್ ನಡೆಯುತ್ತಾ ಈಗ ನಾವು ಬರ್ಸೋದು ರೆಡ್ಡಿ.
ಅಲ್ಲಲ್ಲ, ಈಗ ನೀವು ಇವಾಗ ಬರ್ಸ್ತೀರಾ, ಇಷ್ಟು ವರ್ಷ ಇತ್ತಲ್ಲ.
ಮೊದಲಿದ್ದಿದ್ದು ಮೊದಲಿದ್ದಿದ್ದು ರೆಡ್ಡಿ ರೆಡ್ಡಿ ರೆಡ್ಡಿನಲ್ಲಿ ಅದರಲ್ಲಿ ಒಂದು ಒಕ್ಕಲಿಗ ಅಂತ ಸೇರಿಸಿ
ರೆಡ್ಡಿ ಹೆಸರಿರ್ತದೆ, ಇದು ಮಾತ್ರ ಏನು ಕ್ಯಾಸ್ಟ್ ಅಂದ್ರೆ ಒಕ್ಕಲಿಗ ಅಂತ.
ಹಾಂ, ಅದೇ ಹೇಳ್ತಾರೆ ಅವರು.
ಅಂದ್ರೆ ಇವಾಗ ಒಕ್ಕಲಿಗ ಬೇಡ, ರೆಡ್ಡಿ ಮಾತ್ರ ಇರಲಿ ಅನ್ನೋದು.
ರೆಡ್ಡಿ ಮಾತ್ರ
ಹಾಂ.
ಅದು ಅದು ಒರಿಜಿನಲ್.
ನಾವು ರೆಡ್ಡಿ ಅಂತಾನೆ ಮೆನ್ಷನ್ ಮಾಡಿಸ್ತೀವಿ.
ಇಲ್ಲಿ ಒಕ್ಕಲಿಗ ನಮ್ಮ ನಾವು ಬರ್ದಿಲ್ಲ,
ಆದ್ರೆ
ನಮ್ದ್ರಲ್ಲೆಲ್ಲ ಒಕ್ಕಲಿಗ ಇಲ್ಲ, ನಮ್ದೆಲ್ಲ ರೆಡ್ಡಿನೇ ಇರೋದು.
ರೆಡ್ಡಿ ಅಂತ ನಾವು ಬರ್ದಿಲ್ಲ, ಅವ್ರು ಬರ್ಸ್ಕೊಂಡಿದ್ದಾರೆ.
ಅಲ್ಲ, ಕೆಲವ್ರದ್ದು
ಎಲ್ಲಾ ಒಕ್ಕಲಿಗ ಒಕ್ಕಲಿಗ ಅಂತ ಅವ್ರು
ಅಲ್ಲ,
ಇರಿ ಇರಿ,
ಬರ್ಸ್ಕೊಂಡಿದ್ದಾರೆ.
ಯಾರು ಇಲ್ಲ ಅಂತ ರೆಡ್ಡಿನೇ.
ಮಾತಾಡಿ.
ಹಾಗಾಗಿ
ಇಷ್ಟು ವರ್ಷ ಒಕ್ಕಲಿಗ ಅಂತ ಬರ್ಸ್ತಾ ಇದ್ರು
ಇಲ್ಲ ಸರ್,
ಇಲ್ಲ ಇಲ್ಲ ಇಲ್ಲ,
ಸರ್ಕಾರ ಅಲ್ಲ
ಒಕ್ಕಲಿಗ ಅಂತ ಯಾರು ಬರ್ಸ್ತಾ ಇರ್ಲಿಲ್ಲ, ರೆಡ್ಡಿನೇ ಇದ್ದಿದ್ದು,
ಅಲ್ಲಿ ರೆಡ್ಡಿನೇ ರೆಡ್ಡಿನೇ ಅವಾಗ ಕೂಡ ರೆಡ್ಡಿನೇ ಬಳಸ್ತಾ ಇದ್ದಿದ್ದು,
ಅಲ್ಲ, ಇವಾಗ ಸರ್ಟಿಫಿಕೇಟ್ ಯಾವ್ದಿದೆ ನಿಮಗೆ?
ರೆಡ್ಡಿನೇ ಇರೋದು.
ರೆಡ್ಡಿನೇ.
ರೆಡ್ಡಿನೇನಾ?
ಅದರಿಂದ ಈಗಲೂ ಇನ್ನು ಮುಂದೆ ದಯವಿಟ್ಟು ನಮ್ಮ ಕುಲಬಾಂಧವರು, Mulbagal ನಮ್ಮ ರೆಡ್ಡಿ ಕುಲಬಾಂಧವರು ಯಾರೇ ಆಗಲಿ ಸೆನ್ಸಸ್ ಮನೆ ಹತ್ರ ಬಂದಾಗ ಹಿಂದೂ ರೆಡ್ಡಿ ಅಂತಾನೆ ಬರೆಸ್ಬೇಕಂತ ಎಲ್ಲರಲ್ಲಿ ಎಲ್ಲರಲ್ಲೂ ನಾವು ಮನವಿ ಮಾಡಿಕೊಂಡು ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.
ಅಲ್ಲ, ಜಿಲ್ಲೆಯಲ್ಲಿ ತಾಲೂಕಲ್ಲಿ ಎಷ್ಟು ಜನಸಂಖ್ಯೆ ಇದೆ ನಿಮ್ಮದು?
ನಮ್ಮದು ಇಪ್ಪತ್ತು ಸಾವಿರ ಜನಸಂಖ್ಯೆ ಇದೆ
Mulbagal ತಾಲೂಕಲ್ಲಿ,
ಎಲ್ಲಿ?
Mulbagal ತಾಲೂಕಿನಲ್ಲಿ.
ಜಿಲ್ಲೆ ಸರ್,
ಹ್ಞೂ ಇಪ್ಪತ್ತು ಸಾವಿರ ಜನಸಂಖ್ಯೆ
ಜಿಲ್ಲೆ
ಎಲ್ಲಿ Mulbagal ಇಪ್ಪತ್ತು ಸಾವಿರ.
Mulbagal
Mulbagal ತಾಲೂಕಿನಲ್ಲಿ ನಾವು ಸೆನ್ಸಸ್ ಮಾಡಿಸಿದ್ವಿ.
ಹ್ಞೂ ಹ್ಞೂ
ನಾವು ಒಂದು ಬುಕ್ಸ್ ಎಲ್ಲ ಕೊಟ್ಟು, ಇಲ್ಲೇ ಇದೆ ಬುಕ್ಸು, ನಾವು ಪ್ರತಿಯೊಂದು ಊರ್ದು ಎಲ್ಲ ಮನೆ ವೈಸ್ ಮಾಡಿಸಿದ್ವಿ ನಾವು.
ಹ್ಞೂ.
ಏನು ಈ ದಿನ ನಾವು ನಮ್ಮ ರೆಡ್ಡಿ ಜನಸಂಘ Mulbagal ತಾಲೂಕು ವತಿಯಿಂದ ನಮ್ಮ ಅಧ್ಯಕ್ಷರಾದಂಥ ಕೇಶವ ರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಏನು ಅಂತಂದರೆ, ಎರಡ್ ಸಾವಿರದ ಇಪ್ಪತ್ತೈದು ಜಾತಿ ಜಾತಿ ಜನಗಣತಿ, ಅದಕ್ಕೆ ಜಾಗೃತಿ ಮೂಡಿಸೋದಕ್ಕೆ ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ಒಂದು ಕನ್ಫ್ಯೂಷನ್ ಇದೆ ಇವಾಗ ಎಲ್ಲರಲ್ಲೂ ಕನ್ಫ್ಯೂಷನ್ ಇದೆ, ರೆಡ್ಡಿ ಒಕ್ಕಲಿಗ ರೆಡ್ಡಿ ಒಕ್ಕಲಿಗ ಅಂತ. ಇಲ್ಲ, ಕನ್ಫ್ಯೂಷನ್ ಏನಿಲ್ಲ, ಬರೀ ರೆಡ್ಡಿ ಅಷ್ಟೇ. ನಾವು ನಮ್ಮದು ನಾವು ಸಪ್ರೇಟಾಗಿ ಒಂದು ಸೆನ್ಸಸ್ ಮಾಡಿಸಿದೀವಿ. ನಮ್ಮ ಸಂಘದ ವತಿಯಿಂದ ಇಪ್ಪತ್ತು ಸಾವಿರ ಜನಸಂಖ್ಯೆ ಇದೆ, ಮಕ್ಕಳಿಂದ ಹಿಡಿದು ಹಿರಿಯರು ಎಲ್ಲರೂ ಸೇರ್ಕೊಂಡು ಇಪ್ಪತ್ತು ಸಾವಿರ ಜನಸಂಖ್ಯೆ ಇದೆ. ಅದು ನಾವು ನೆಕ್ಸ್ಟು ನಿಮಗೆ ಇಷ್ಟರಲ್ಲೇ ಶೀಘ್ರದಲ್ಲೇ ಅದು ಡೀಟೇಲ್ಸ್ ಕೊಡ್ತೀವಿ. ಈಗ ನಮ್ಮ ರಾಜ್ಯದಲ್ಲಿ ಬೀದರಿಂದ ಹಿಡಿದು Mulbagal ತನಕ ಏನು ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ಜಿಲ್ಲೆಯ ಜಿಲ್ಲಾಧ್ಯಕ್ಷರನ್ನ ಒಳಗೊಂಡಂತೆ ಪ್ರೆಸ್ ಮೀಟ್ ಮಾಡಿ ಎಲ್ಲ ಜಿಲ್ಲೆಗಳಲ್ಲೂ ಪ್ರೆಸ್ ಮೀಟ್ ಮಾಡಿದ್ದಾರೆ. ನಾವು ನಮ್ಮ ಕೋಲಾರಲ್ಲಿ ಮಾಡಿದ್ವಿ. ಅದ್ರ ಪ್ರಕಾರವಾಗಿ ಏನಂತಂದ್ರೆ, ಇವಾಗ ಯಾರಾದ್ರೂ ಬಂದ್ರೆ ಕನ್ಫ್ಯೂಸ್ ಮಾಡ್ತಾರೆ ಅವರು. ಜಾತಿ ಜನಗಣತಿ ಮಾಡಕ್ ಬಂದವರು ಕೂಡ ಕನ್ಫ್ಯೂಸ್ ಮಾಡ್ತಾರೆ, ನೀವು ರೆಡ್ಡಿ ಒಕ್ಕಲಿಗ ಅಲ್ವಾ ಹಂಗೆ ಹಿಂಗೆ ಅಂತ. ನಮ್ಮವ್ರು ಏನು ಹೇಳ್ಬಾರ್ದು, ಜಾತಿ ಒಂದು ಕಾಲಮಲ್ಲಿ ರೆಡ್ಡಿ, ಉಪಜಾತಿ ರೆಡ್ಡಿ, ಸಮಾನಾಂತರ ಪದ ಏನಾದ್ರು ಇದೆಯಾ ಅಂತ ಕೇಳಿದ್ರೆ ಅದರಲ್ಲೂ ರೆಡ್ಡಿ ಅಷ್ಟೇ. ಯಾಕಂದ್ರೆ ಬೇರೆ ಕಡೆ ರೆಡ್ಡಿ ಅಂತ ಬರುತ್ತೆ, ಅದು ಉತ್ತರ ಕರ್ನಾಟಕದಲ್ಲಿ ರೆಡ್ಡಿ ಅಂತ. ಇವಾಗ ಎಲ್ಲ ಒಂದೇ, ಬೀದರಿಂದ ಹಿಡಿದು Mulbagal ತನಕ ಎಲ್ಲ ರೆಡ್ಡಿ ಅಂತ ಬರ್ಸ್ಬೇಕು ಅಂತ ನಮ್ಮ ರಾಜ್ಯದ ರೆಡ್ಡಿ ಜನಸಂಘದವರು ನಮ್ಗೆ ಒಂದು ಇದು ಸಲಹೆ ಕೊಟ್ಟಿದ್ದಾರೆ.
ಅವ್ರ ಸಲಹೆ
ಅದರ ಪ್ರಕಾರವಾಗಿ ಎಲ್ಲ ರೆಡ್ಡಿ ಅಂತ ಬರ್ಸ್ತಾ ಇದೀವಿ. ಈಗ ಬಂದು ಯಾರಾದ್ರೂ ಕನ್ಫ್ಯೂಸ್ ಮಾಡ್ಕೊಂಡು ಏನಿಲ್ಲ, ಕನ್ಫ್ಯೂಷನ್ ಅಂತೂ ಏನೂ ಇಲ್ಲ.
ఉండవు.
ಒಕ್ಕಲಿಗ ಸಂಘದಕ್ಕೂ ನಮಗೂ ಸಂಬಂಧ ಇಲ್ಲ. ಅವರು ಹೇಳ್ತಾರೆ, ಒಂದು ತಮಾಷೆ ಏನಂತಂದ್ರೆ, ಅವರು ಅವ್ರು ಹೇಳ್ತಾರೆ ನಮ್ಮವರೇ ನೀವು ಬನ್ನಿ ಹಂಗೆ ಹಿಂಗೆ ಅಂತ. ಏನಿಲ್ಲ, ಯಾಕಂದ್ರೆ ಅದೊಂದು ಹೇಳ್ಬಿಡ್ತೀವಿ ಕೇಳಿ, ಅವ್ರ ಸಂಘದಲ್ಲಿ ನಮ್ಗೆ ಯಾರಿಗೂ ಇದು ಏನು ಕೊಟ್ಟಿಲ್ಲ ಅವರು. ಎಷ್ಟು ದಿನ ನಾವೆಲ್ಲ ಒಂದೇ ಅಂತ ಹೇಳ್ತಾರೆ ಅಷ್ಟೇ ಅವರು. ನಮ್ಗೆ ಯಾವ್ದೇ ಒಂದು ಉಪಾಧ್ಯಕ್ಷರಾಗ್ಲಿ ಅಧ್ಯಕ್ಷರಾಗ್ಲಿ ಸೆಕ್ರೆಟರಿ ಆಗ್ಲಿ ಏನು ನಮ್ಗೆ ಯಾರು ಕೊಟ್ಟಿಲ್ಲ ಅವರು. ಆದ್ರೆ ಒಂದೇ ಹೆಂಗಾಗಕ್ಕಾಗತ್ತೆ ಅದು? ಅದರಿಂದ ಕನ್ಫ್ಯೂಷನ್ ಏನಿಲ್ಲ. ಓ ದಯವಿಟ್ಟು ನಮ್ಮ ಪತ್ರಿಕಾ ಮುಖಂಡರು ಪತ್ರಿಕೆಯವರು ಸಹ ಒಂದು ಇದನ್ನು ಕನ್ಫ್ಯೂಷನ್ ಇದ್ದರೆ ಎಲ್ಲರಿಗೂ ಬಿತ್ತರಿಸಬೇಕು ಅಂತ ನನ್ನ ಮನವಿ.
ಸರ್, ಈಗ ವಿಶೇಷವಾಗಿ ರೆಡ್ಡಿ ಕ್ರಿಶ್ಚಿಯನ್ನು, ರೆಡ್ಡಿ ಇದು ಈ ಥರ ಒಂದು ಅಲಿಗೇಷನ್ ಬರ್ತಾ ಇದೆ, ಅದ್ರ ಬಗ್ಗೆ ತಾವು ಅಲ್ಲಲ್ಲ ಅಲ್ಲ, ನಾನು ಹೇಳ್ತಿರೋದು ಆ ಕಾಲಮ್ಸ್ ಬರೀತಾ ಇದ್ದಾರೆ, ಒಂಥರ ಮತಾಂತರ ಆಗುವಂಥ ಅದು ಅದಕ್ಕೆ ತಾವೇನು ಹೇಳ್ತೀರ?
ಹಾಂ ಹಾ, ಅವ್ರಿಗೂ ನಮಗೂ ಸಂಬಂಧ ಇಲ್ಲ. ಅದು ಸರ್ಕಾರದವರು ಆ ಥರ ಕೊಟ್ಟಿದ್ದಾರೆ, ಕೊಡಬಾರ್ದು. ಬಟ್ ಆದ್ರೂ ಸಹ ಆ ರೆಡ್ಡಿ ಕ್ರಿಶ್ಚಿಯನ್ಗೂ ನಮಗೂ ಸಂಬಂಧ ಇಲ್ಲ. ನಮ್ದು ಹಿಂದೂ ರೆಡ್ಡಿ ಅಷ್ಟೇ ನಾವು.
ಎಲ್ರಿಗೂ ನಮಸ್ಕಾರ. ಆ, ನಮ್ಮ ರೆಡ್ಡಿಯವರು ಈ ತಾಲೂಕಲ್ಲಿ ನಮ್ಮ ಕಾ ಸ್ಟೇಟಲ್ಲಿನೂ ಏನು ಮಾಡಬೇಕು ಅಂದರೆ ರೆಡ್ಡಿ ಅಂತ ಬರೀಬೇಕು, ಬೇರೆ ಬರ್ಸಂಗಿಲ್ಲ ಅಂತ ಹೇಳ್ತಾ ಇದ್ದೀವಿ. ನಾವು ಇವಾಗ ನಿಮ್ಮನ್ನು ಕ ಪತ್ರಿಕೆಯವ್ರನ್ನ ಕರೆಸಿದ್ದದು ನಾವು ಇದು ಮಾ ಒಂದು ಇದು ಮಾಡ್ಸೋಣ ಅಂತ, ಜಾಗೃತಿಗಂತ ನಮ್ಮ ಇವ್ರಿಗೆ ಮ- ಹಳ್ಳಿ ಹಳ್ಳಿಯಲ್ಲಿ ತಿಳಿಸ್ಬೇಕು. ಈಗ ಒಬ್ಬೊಬ್ರು ಗೊತ್ತಿರ್ತದೆ, ಒಬ್ರು ಗೊತ್ತಿರಲ್ಲ, ಆ ಥರ ಇದೆ. ಅದರಿಂದ ಎಲ್ಲ ತಿಳಿಸಿ ಅದೇ ಮಾಡಿಸ್ಬೇಕು. ಜನಗಣತಿ ಬ ಬಂದಿದೆ ಅಲ್ಲ ಇವಾಗ, ಗೌರ್ಮೆಂಟ್ ಏನು ಆರ್ಡರ್ ಮಾಡಿದ ಆ ಥರ ಮಾಡಬೇಕು ಅಂತ ನಾವು ನಿಮಗೆ
ರೆಡ್ಡಿ ಅಂತ ಬರ್ಸ್ಬೇಕು.
ಹಿಂದೂ ಹಿಂದೂ
ಹಿಂದೂ ಹಿಂದೂ ರೆಡ್ಡಿ ಅಷ್ಟೇ.
ಧರ್ಮ ಬಂದು ಹಿಂದೂ, ಕಾಲ ಎಲ್ಲ ಕಾಲಮ್ನಲ್ಲಿ ರೆಡ್ಡಿ.
ಹಾಂ, ರೆಡ್ಡಿ ರೆಡ್ಡಿನ ಬರಬೇಕು ಅಂತ ನಾವೊಂದು ಯಾಮನ ರೆಡ್ಡಿ ಅಂತ ಇದಿದೆ, ಯಮನ ರೆಡ್ಡಿ, ಯಮನ ರೆಡ್ಡಿ ಅಂತ ಒಂದು ನೇಮ್ ಕೊಟ್ಟಿ ಕೊಟ್ಟಿದ್ದೀವಿ.
ವೇಮನ ರೆಡ್ಡಿ. ಸಂಘ.
ನಮ್ಮ ಇದರಲ್ಲಿ ಇವಾಗ ತಾಲೂಕಲ್ಲಿ ನಾವು ಇದು ಮಾಡ್ತಾ ಇದ್ವಿ, ಸ್ಟೇಟಲ್ಲೇ ಮಾಡಿದ್ದಾರೆ. ಇವಾಗ ಇದರಲ್ಲಿ ನಾವು ಮಾಡಿ ಇದು ಮಾಡ್ತೀವಿ.
ಏನು ಸರ್ ಕೋಡ್ ಏನು ಸರ್ ಅದು?
One triple two one triple two.
one one triple two one triple two.
ಅದು ಹೇಳಿ.
ಒನ್ ತ್ರಿಬಲ್ ಟು ಅಂತ ಕೋಡು ಹಾಕಿದ್ದೀರಾ.
ಸರ್, ಈಗಾಗಲೇ ನಮ್ಮ ತಾಲೂಕು ರೆಡ್ಡಿ ಜನ ಸಂಘ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಇನ್ನೇನು ಮುಂದೆ ಇಪ್ಪತ್ತೆರಡನೇ ತಾರೀಕಿಂದ ಜನಗಣತಿ ಆರಂಭ ಆಗೋದಿದೆ. ಅದ್ರ ಬಗ್ಗೆ ಈಗಾಗಲೇ ಕೂಲಂಕುಷವಾಗಿ ಎಲ್ಲ ವಿವರ ನೀಡಿದ್ದಾರೆ. ಮುಖ್ಯವಾಗಿ ನಮ್ಮ ತಾಲೂಕಲ್ಲಿ ಈಗಾಗಲೇ ಜನ ನಮ್ಮ ನಾವು ಜನಗಣತಿ ನಾವು ಮಾಡಿಸಿದ್ದೀವಿ. ಸುಮಾರು ಇಪ್ಪತ್ತು ಸಾವಿರ ಜನ ನಮ್ಮ ರೆಡ್ಡಿ ಜನ ಸಂಘ ಇದ್ದಾರೆ. ಮತ್ತು ಈ ಈ ಹಿಂದೆ ಎಲ್ಲ ಜಾತಿಗಳಲ್ಲಿ ನಮ್ಮ ರೆಡ್ಡಿಗರು ಎಲ್ಲ ಬೆರ್ತೋಗಿದ್ದರು. ಇನ್ನು ಮುಂದಕ್ಕಾದ್ರೂ ನಾವು ಸ್ವಲ್ಪ ಎಚ್ಚೆತ್ಕೊಂಡು ನಮ್ಮ ಕುಲ ಬಾಂಧವರೆಲ್ಲ ಒಟ್ಟಿಗೆ ಮುಂದಕ್ಕೆ ಮುಂದಿನ ಭವಿಷ್ಯ ರೂಪಿಸ್ಕೋಬೇಕಂತ ಹೇಳಿದ್ರೆ ನಾವು ಎಚ್ಚೆತ್ಕೋಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಏನು ಹಿಂದೂ ಕಾಲಮ್ ಜಾ ಹಿಂದೂ ಕಾಲಮಲ್ಲಿ ಹಿಂದೂ ಅಂತ ಬರೆದು, ಜಾತಿ ಕಾಲಮಲ್ಲಿ ರೆಡ್ಡಿ ಅಂತ ಬರೆದು, ಉಪಜಾತಿನ ರೆಡ್ಡಿ, ಮತ್ತು ಅದರಲ್ಲಿ ಏನಾದರೂ ಸಮಾಂತರ ಜಾತಿ ಅದರಲ್ಲೂ ರೆಡ್ಡಿ ಅಂತ ಬರೆಸಿ ನಮ್ಮ ಒಂದು ಜನಾಂಗ ಎಷ್ಟಿದೆ ಅಂತ ತೋರಿಸ್ಕೊಡ್ಬೇಕಂತೇಳಿ ಈ ಮೂಲಕ ಎಲ್ಲ ಎಲ್ಲರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ.
ಓಕೆ.